ಏರಿ ಒಂದ್ ಎರಡ್ ನೂರು ರೂಪಾಯಿ ಕೊಡ್ರಿ ಇಲ್ಲೇ, ಎಣ್ಣೆ ಖಾಲಿ ಆಗೈತಿ, ಅಂಗಡಿಗೆ ಹೋಗಿ ಎಣ್ಣೆ ತಗೊಂಬರ್ಬೇಕು.
ಚಲೋ ಆತ ನಿಂದ, ಮನಿಗ್ ಬರಂಗ ಇಲ್ಲ ನೋಡ್ ನಾನು. ಮನಿಗ್ ಬಂದ್ರ ಸಾಕು ಚಲೋ ಮಾಡಿ ಬಿಡ್ತಿ, ನೂರು ರೂಪಾಯಿ ಕೊಡ್ರಿ, ಎರಡ್ ನೂರು ರೂಪಾಯಿ ಕೊಡ್ರಿ ಅಂತೇಳಿ. ಬಂದ್ ಗುಟ್ಲೆ ತಿನ್ಬರಿಲ್ಲ ಉಣ್ಬರಿಲ್ಲ, ಹಂಗ ರೊಕ್ಕ ಕೊಡಂತ ಬರ್ತಿ ಮೈ ಮ್ಯಾಲ.
ಅಯ್ಯಯ್ಯ, ನಿಮ್ದೊಳೆ ಕತಿ ಆತ್ ಬಿಡ ಇದು. ಎಣ್ಣಿಲಿಕ್ಕೆ ಏನ್ ಮಾಡ್ಬೇಕು ನಾ ಮತ್ತ? ಆ ಎಣ್ಣಿಲಿ ನೀರ್ ಹಾಕಿ ಮಾಡ್ಬೇಕನ ಪಲ್ಯ ಸಾರೋದು? ಎಣ್ಣಿಲ್ಲ ಅದಕ್ಕೆ ಕೇಳಕತ್ತನ ಮತ್ತೆ ರೊಕ್ಕ. ನಾ ಏನ್ ಸುಮ್ ಸುಮ್ನೆ ಕೇಳಕತ್ತನೇನ ನಿಮ್ಮನ್ನ? ನಿಮಗ್ ತಿನ್ನಾಕನ ಈಗ ಪಲ್ಯ ಮಾಡಕ ಎಣ್ಣೆ ಖಾಲಿ ಆಗೈತಿ. ಹಾ, ಬಳದ್ ಹಾಕಿನದನ್ನ ನಿನ್ನೆ ರಾತ್ರಿ ಸಾರ್ ಮಾಡು ಮುಂದೆ ಎಣ್ಣೆ ಡಬ್ಬಿ ಬಳದ್ ಹಾಕಿನದನ್ನ ಎಣ್ಣಿ. ಮತ್ತೀಗ ಎಣ್ಣಿಲ್ಲ ಪಲ್ಯ ಮಾಡಕ, ರೊಟ್ಟಿ ಅಟ್ ಮಾಡಿಟ್ಟನಿ. ತಿನ್ನಾಕ ಪಲ್ಯ ಬೇಕಾ ಬೇಡ ನಿಮಗ? ಪಲ್ಯ ಮಾಡಕನ ಕೇಳಾಕತ್ತಿದ್ದು. ರೊಕ್ಕ ಕೊಡ್ರಿ, ಇಲ್ಲಿ ಹೋಗಿ ಎಣ್ಣೆ ಪ್ಯಾಕೆಟ್ ತಂದು ಮಾಡ್ತಾನಂತ ಪಲ್ಯ.
ಮನಿಗೆ ಬರಂಗಿಲ್ಲ ನೋಡ್ ನಾ, ಬಂದ್ರ ಸಾಕು ಚಲೋನ ಮಾಡ್ತಿ, ಆದಿಲ್ಲ ಇದಿಲ್ಲ ಎಣ್ಣಿಲ್ಲ ಉಪ್ಪಿಲ್ಲ ಕಾರಿಲ್ಲ ಅಂತೇಳಿ.
ಅಯ್ಯಯ್ಯ, ಬಾರಿ ಬಿಡ ನಿಮ್ದು. ಮತ್ತೆ ಯಾರ ಮುಂದೆ ಹೇಳ್ಬೇಕು ನಾನು? ನಿಮ್ಮ ಮುಂದೆ ಅಲ್ಲನ ಹೇಳಕ? ಮಗಾನು ಇಲ್ಲ ಮನ್ಯಾಗ. ಅವ್ನ ಮುಂದೆ ಹೇಳೇನ ಫೋನ್ ಹಚ್ಚಿ, ಯಪ್ಪ ಏನಿಲ್ಲ ಉಪ್ಪಿಲ್ಲ ಕಾರಿಲ್ಲ ಅಂತೇಳಿ. ಅವೇನ್ ತಿನ್ನಾಕಿರ್ತಾನ ಮನ್ಯಾಗ? ಎಂದರ ಒಂದಿನ ಬರ್ತಾನ ನನ್ ಮಗ. ನೀವ ಅಲ್ಲನ ತಿನ್ನಾರ? ಇದ್ದಾಗ ಮಾಡಿ ಹಾಕುದಿಲ್ಲನ? ಏನ್ ಇದ್ದಾಗೂ ಇಲ್ಲ ಅಂತ ನಾನು ಇವತ್ ಖಾಲಿ ಆಗೈತಿ ಅದಕ್ಕೆ ಹೇಳಾಕತ್ತಾನಿ. ರೊಕ್ಕ ಕೊಡ್ರಿ, ಎಷ್ಟ್ ಮಾತಾಡ್ತಿರಲ್ಲ.
ಹಾ, ಒಂದ್ ಏನಾರ ಅಂದ್ರೆ ಇಟ್ಟು ಚಲೋ ಮಾಡ್ತಿ ನೋಡು, ವಟ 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 ವಟ. ನಿನ್ನ ಮಕ ನೋಡಕ್ ಆಗುದಿಲ್ಲ ನೋಡು, ಹಂಗ ಮಾತಾಡ್ತಿ. ಈ ಮನಿಗ್ ಬರುದ ತಪ್ಪ ನಾನು. ಬಂದ್ರ ಸಾಕ ನಿಂತ ಬಿಡ್ತಾಳ ಹಂಗ, ಇನ್ನ ಒಳಗೆ ಹೆಜ್ಜೆ ಇಟ್ರು ಇಟ್ಟಿರುದಿಲ್ಲ ನಾನು. ಬಾಕಲಾಗ ನಿಂದ್ರಸ್ಕೊಂಡ್ ಹಂಗ ವಟ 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 ಆದಿಲ್ಲ ಇದಿಲ್ಲ ಅಂತೇಳಿ ತಲಿ ತಿನ್ನಾಕ ನಿಂದ ನಿಂತ್ ಬಿಡ್ತಾಳ. ಇದನ್ನ ಕೇಳೋದಿಕ್ಕಿದ ಎಂದ್ರ ಒಂದಿನಾರ ನಕ್ಕು ಅಂತ ಮಾತಾಡ್ಸಿದ್ ನನ್ನ ಮಕ ಉಬ್ಬಿಸ್ಕೊಂಡು ಆದಿಲ್ಲ ಇದಿಲ್ಲ ಆದಿಲ್ಲ ಇದಿಲ್ಲ ಅಂತೇಳಿ ನಿಂತು ಬಿಡ್ತಾ. ಈ ಮನಿಗೆ ಬರುದ ತಪ್ಪು ನಾನು. ನನ್ನಂತೆ ರೊಕ್ಕ ಈಗ ಕೊಡ್ರಿ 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 ಅಂದ್ರೆ ಎಲ್ಲಿಂದ ಕೊಡ್ಲಿ, ಎಟ್ಟಂತ ಕೊಡ್ಲ ನಾನು? ನನ್ನಂತೆಕಿಲ್ಲ ರೊಕ್ಕ.
ಅಯ್ಯ, ರೊಕ್ಕ ಇಲ್ಲ ಅಂದ್ರೆ ಮತ್ತೆ ನಾ ಏನ್ ಮಾಡ್ಲಿ? ಎಲ್ಲಿಂದ ತಂದು ಹಾಕ್ಲಾನ? ಈ ಪಲ್ಯ ಮಾಡ್ಲೆ ಬೇಡ?
ಮಾಡ್ಯಾರ ಮಾಡ್ಕೊ, ಬಿಟ್ಟಾರ ಬಿಟ್ಕೊ, ತಿಂದ್ರ ತಿನ್ಕೊ, ಏನಾರ ಮಾಡ್ಕೊ, ನನ್ನಂತೆ ರೊಕ್ಕಿಲ್ಲ. ಈ ಮನಿಗೆ ಬರೋದ ತಪ್ಪು ನಾನು. ಹೊಕ್ಕಿನತ್ತಾಗ ಮನಿಗೆ ಬಂದ್ರ ಸಾಕು ರೊಕ್ಕ ರೊಕ್ಕ ಅಂತ ಸಾಯ್ತಾಳ ನೋಡು. ಆದಿಲ್ಲ ಇದಿಲ್ಲ ಆದಿಲ್ಲ ಇದಿಲ್ಲ ಇದನ್ನ ಕೇಳೋದು ಬರೀ.
ಏರಿ, ನಾ ಹೇಳುದಾರ ಕೇಳ್ರಿಲೆ. ಅಲ್ಲ, ಮಾಡ್ಕೊಂಡಾರ ಮಾಡ್ಕೊ, ತಿಂದರ ತಿನ್ಕೊಂತ ಹೋದ್ರ ತಿನ್ನಕ್ ಬರುದಿಲ್ಲ ನೀವು? ಎಣ್ಣೆ ಖಾಲಿ ಆದ್ರ ನಾ ಏನ್ ಮಾಡ್ಲಿ? ನಾ ಏನ್ ಕುಡ್ದ ಅದನ್ನ ಗಟ ಗಟ ನಿಮಗೆಲ್ಲ ಮಾಡಿ ಹಾಕಿದ್ದು. ಈಗ ನೋಡಿ ರೊಕ್ಕ ಕೇಳಿ ಹೆಂಗ್ ಮಕ ಉಬ್ಬಿಸ್ಕೊಂಡು ಹೋಗ್ತಾರ. ಮಾಡ್ರಿ ನೀವು ಮಾಡ್ರಿ, ಎಷ್ಟು ಮಾಡ್ತೀರಾ ಮಾಡ್ರಿ. ನನ್ನ ಮಗ ಬರ್ಲಿ ಐತ್ ನಿಮಗ. ಆಮೇಲೆ ನಿಮ್ಮನ್ನ ಮಾತಾಡ್ಸೋದೇ ಇಲ್ಲ ನಾನು. ನನಗೇನ್ ಬೇಕಲ್ಲ ನನ್ನ ಮಗನಂತಿಕ ಕೇಳಿ ಇಸ್ಕೋತಾನಿ. ನೀವು ನಿಮ್ಮನ್ನ ಕೇಳ್ತಾನಲ್ಲ ಎಲ್ಲದಕ್ಕೂ, ಅದಕ್ಕೆ ಇಷ್ಟು ದಿಮಾಕ್ ನಿಮ್ದು. ಎಣ್ಣೆ ರೊಕ್ಕ ಕೇಳಿದ್ದಕ್ಕೆ ಬಾಯಿಗೆ ಬಂದಂಗ ಮಾತಾಡೋಕಾರ. ಮಾಡಿಟ್ರ ತಿನ್ನಾಕ ಬರ್ತಾರ ಹಿಂದಾಗಡೆ. ಬರ್ಲಿ ಅವ್ರ ಹಿಂದಾಗಡೆ ತಿನ್ನಾಕ ಹೇಳ್ತಾನೆ ಅವಾಗ. ಈಗ ಯಾರ ಇಲ್ಲೇ ಬಾಜು ಮನೆ ಕಡೆ ಒಂದು ವಾಟೆ ಇಸ್ಕೊಂಡು ಪಲ್ಯ ಮಾಡ್ತಾನೆ. ಈಗ ಮೊದ್ಲ ನನಗೂ ಹೊಟ್ಟೆ ಸತಿ, ಇವ್ರು ಕೊಡ್ಕೊಂತ್ರ ಉಪಸನ ಇರುದ್ ನಾನು. ಎಲ್ಲಿ ಹೋಕಾರ? ಬರ್ತಾರ ಈಗ ಇನ್ನೊಂದ್ ತಾಸು ಬಿಟ್ಟು. ಹ್ಮ್.
ಯಾರನ್ನ ಕೇಳೋದಿಲ್ಲೇ? ಯಾರು ಇಲ್ಲ ಹೊರಗ, ಯಾರನ್ನ ಕೇಳೋದು? Excuse me sir.
ಹಾ ಹೇಳ್ರಿ ಮೇಡಮ್ ಅವರ.
ಸರ್, ಆಕ್ಚುಲಿ ನಾವು ಸರ್ವೆ ಮಾಡೋರ್ರಿ. ಹಾಂ, ಸರ್ವೆ ಡಿಪಾರ್ಟ್ಮೆಂಟಿಂದ ಬಂದೇವ್ರಿ. ನಿಮ್ಮ ಊರಾಗ ಒಂದು ಸರ್ವೆ ಮಾಡೋದಿತ್ರಿ.
ಹೌದನ್ರಿ? ಯಾರ ಹೊಲ ರೀ? ಹೆಸರೇನ್ರಿ ಮೇಡಮ್ ಅವ್ರದ್ದು?
ಸರ್, ಅವ್ರದ್ದು ಬಸಪ್ಪ ಕೆಳಗಿನ ಮನಿ ಅಂತ ಹೇಳ್ರಿ. ಅವ್ರ ಹೊಲ ಏನಾರ ನೋಡಿರನ್ರಿ? ಸ್ವಲ್ಪ ನೋಡಿದ್ರೆ ತೋರಿಸ್ರಲ್ರಿ.
ಓ, ನಮ್ಮ ಬಸಣ್ಣಂದನ್ರಿ? ನಮ್ಮ ಹೊಲದ ಬಾಜುಕರಿ ಅವ್ರ ಹೊಲ.
ಹೌದನ್ರಿ? ಅವ್ರಿಗೆ ಫೋನ್ ಹಚ್ಚಿದ್ದೀರಿ ನಾವು, ಅವ್ರ ಫೋನ್ ಎತ್ಲಿಲ್ರಿ, ಅಂದ್ರೆ ಹತ್ಲಿಲ್ರಿ. ಅವ್ರ ಫೋನ್ ಕೆಟ್ಟಿರ್ಬೇಕ್ರಿ, ಏನಾಗೈತನ್ರಿ ಒಟ್ಟು. ಯಾವ್ದೋ ಹಳೆ ನಂಬರ್ ಕೊಟ್ಟಿರ್ಬೇಕ್ರಿ ಅವ್ರು. ಹಂಗಾಗಿ ಇನ್ಫಾರ್ಮ್ ಮಾಡಲಿ ಬಂದೀವ್ರಿ ನಾವು. ಸ್ವಲ್ಪ ಅವ್ರ ಹೊಲ ತೋರಿಸ್ಬಿಟ್ರೆ ಚಲೋ ಆಕೈತ್ರಿ ನಮಗೆ.
ಅಯ್ಯೋ ಮೇಡಮ್, ಅದ್ರಾಗ ಏನಿತ್ತು ಬರ್ರಿ, ನಾ ತೋರಿಸ್ತೇನೆ ಬರ್ರಿ, ನಮ್ಮ ಹೊಲದ ಬಾಜುಕನ ರೀ ಅವ್ರ ಹೊಲ.
ಓ, thank you ರೀಪಾ. ಯಾರನ್ನ ಕೇಳಿ ಅನ್ನಕತ್ತಿದ್ನಿರಿ ನಾನು. ಚಲೋ ಆತ್, ಬರ್ರಿ ಸರ್, ತೋರಿಸ್ ಬರ್ರಿ.
ಬರ್ರಿ ಮೇಡಮ್ ಬರ್ರಿ.
ಇವ ನಮ್ ಭೀಮಣ್ಣಲ್ಲ ಇಲ್ಲಿ ಯಾರ್ದ ಕೂಡ ಮಾತಾಡ್ಕೊಂತ ನಿಂತಿದ್ದ, ಯಾರ ಹೆಣ್ಮಗಳಿದ್ದಂಗಿದ್ಲಲ್ಲಕಿ. ಆಕಿನ್ ಕರ್ಕೊಂಡು ಇತ್ತಾಗೋದಲ್ಲ ಹೊಲದ ದಾರಿ ಕಡೆ, ಎದಕ್ ಹೋದ ಏನ? ಯಾರದಾಳ್ನಾಕಿ? ಯಾರ ಇರ್ವಾ ಬಿಡೇವ, ನನಗೆ ಎದಕ್ ಬೇಕು? ಇನ್ನೊಬ್ಬರ ಸುದ್ದಿ ತಗೊಂಡ ಏನ್ ಮಾಡ್ಬೇಕು? ಎದಕ್ ಬೇಕಾಗೈತಿ? ಎಲ್ಲಾರು ಹೋಗಲ್ರಿ, ಏನಾರ ಮಾಡ್ವಲ್ರಿ. ನನಗೆ ಎದಕ್ ಬೇಕಾಗೈತಿ? ಮನಿಗ್ ಹೋದ್ರಾತ್, ಹಾರೆ ಐತಿ, ಹಾರೆ ಮಾಡಿರಾತ್. ನಾಗವ ನಾಗವ, ಏನ್ ಮಾಡಕತ್ತಿಲಿ? ಈ ಮುದಿಕ್ ಯಾಕೆ ಬಂತೇವ ಇಲ್ಲಿ? ಏನ್ ತಲಿ ತಿನ್ನಾಕ್ ಬಂತ? ಬಾರ್ ಬೇಮ್ಮ ಬಾ, ಕಸ ಹೊಡ್ಯಾಕತ್ತನ್ ಬಾ. ಹ್ಮ್, ಕಸ ಹೊಡ್ಯಾಕತ್ತಿಯನ? ಏನ್ ಕಸ ಹೊಡೆದ್ರೆ ಏನೈತ್ ಬಿಡ್ಲೆ? ಆ ಬಾಳೆನ ಬೆಂಗಡಿಗೆ ಹೊಂಟತ್ ನಿಂದ ಕಸ ಹೊಡ್ಕೊಂಡು ಬಾಕಲ್ ಮುಂದಿನ ಕಸ ತೆಗದ್ ಏನ್ ಮಾಡ್ತಿ? ಯಾಕೇವ ಏನಾತ್ ನನ್ ಬಾಳೆಕ? ಯಾಕ ಹಂಗ ಅನ್ನಕತ್ತತಿ ಮುದುಕಿ? ಯಾಕ್ ಬೇ ಏನಾತ ಹಂಗ್ಯಾಕ ಅನ್ನಕತ್ತಿ? ಅಲ್ಲಲ್ಲಿ ನೀನ್ ನೋಡಿದ್ರ ನನಗ ಜೀವ ಮರ ಮರ ಅಂತತ್ಲೇಪ. ಹ್ಮ್, ಇಂತ ನಿನ್ನಂತ ಹೆಣ್ಮಗಳಿಗೆ ಹಿಂಗ ಆಗಬಾರ್ದಿತ್ ಬಿಡು, ಜೀವ ಮರ ಮರ ಅಂತತ್ವ. ಅದಕ್ಕ ನನಗ ತಡ್ಯಾಕ ಆಗ್ಲಿಲ್ಲ, ಅದಕ್ಕಂತೇಳಿ ಮಾತಾಡ್ಸ್ಕೊಂಡ್ ಹೋದ್ರಾತಂತೇಳಿ ಬನ್ನಿ. ಯಾಕಯ್ಯವ ಏನಾತ ಈ ಮುದುಕಿ ಹಿಂಗ್ಯಾಕ್ ಮಾತಾಡಕತ್ತತಿ? ಅಲ್ಲಿ ನೀನು ಎಂತ ಬೆರಿಕ್ ಹೆಣ್ಮಗಳು, ಹಾ ನಿನಗ ಇಂತಾದಕತ್ತಂತೇಳಿ ನಾ ಅನ್ಕೊಂಡಿದ್ದಿಲ್ ಬಿಡು. ಅಲ್ಲ, ನಿನ್ನ ಗಂಡಗ ಎಟ್ಟ ಸ್ವಾತಂತ್ರ್ಯ ಕೊಟ್ಟಿದ್ದಿ ನೀನು. ಅಲ್ಲಿ ಆ ಗಂಡನ ಹೆಂಗ್ ಇಟ್ಕೋಬೇಕು ಹಂಗ ಇಟ್ಕೋಬೇಕು ಹದ್ ಬಸ್ನ್ಯಾಗ. ನೀ ಏನ ಕೈ ಬಿಟ್ಬಿಟ್ಟಿಯಲ್ಲ, ನಿನ್ನಂತಾಕಿಗೆ ಹಂಗ ಮಾಡಕತ್ತಾನ ನೋಡವ. ನಿನ್ನ ಗಂಡ ಹಿಂಗದಾನಂತೇಳಿ ನಾ ಅನ್ಕೊಂಡಿದ್ದಿಲ್ ಬಿಡು. ಅಲ್ಲ, ಅವ ಅಂತ ಗಂಡ್ಮಗನೂ ಅಲ್ಲ, ಈಗ ಯಾಕೆ ಹಂಗ ಮಾಡಕತ್ತಾನ ನನಗೆ ತಿಳಿವಲ್ದು. ನಾ ಅನ್ಕೊಂಡಿದ್ದಿಲ್ ಬಿಡು ನಿನ್ನ ಗಂಡ ಹಿಂಗದಾನಂತೇಳಿ. ಇವ ಏನಾತ ಇವ ನನ್ ಗಂಡ ಏನ್ ಮಾಡಿದ? ಹಿಂಗ್ಯಾಕ್ ಮಾತಾಡಕತ್ತೇವ ಈ ಮುದುಕಿ? ಏನಾತ್ ಬೇ, ಏನ್ ಹೇಳಾಕತ್ತಿ ನೀನು? ನನಗೇನ್ ತಿಳಿವಲ್ದ್ ಬಿಡು, ಏನ್ ಮಾಡಿದ ನನ್ ಗಂಡ? ಅಲ್ಲಿ ನನ್ ಗಂಡ ಏನ್ ಮಾಡಿದ ಅಂತ ಕೇಳ್ತಿಲ್ಲ, ನಿನಗ್ ಗೊತ್ತಿಲ್ಲನ? ನಾನು ನಿನಗ್ ಗೊತ್ತೈತಂತ ಮಾಡಿದ್ನಿ. ಹ್ಮ್, ಗೊತ್ತೈತಿ, ಮನ್ಯಾಗ ಸುಮ್ಮನದ ಬಿಡಿಕಿ ಅದಕ್ಕ ಅಂತೇಳಿ ಅನ್ಕೊಂಡಿದ್ನಿ ನಾನು. ನಿನಗ್ ಗೊತ್ತಿಲ್ಲ ಹಂಗಾರ? ಏನ್ ಗೊತ್ತಿಲ್ಲ ಈ ಮುದುಕಿ ಏನ್ ಹೇಳಾಕತ್ತತಿ? ಹೇಳೋದನ್ ಚಂದಾಗ್ಯಾರ ಹೇಳವಲ್ದು, ನನ್ ತಲೆ ತಿನ್ನಾಕತ್ತತಿ. ಏನ್ ಬೇಮ್ಮ ನೀ ಏನ್ ಹೇಳಾಕತ್ತಿ? ನನಗೇನು ಗೊತ್ತಿಲ್ಲ, ಏನ್ ಅನ್ನೋದು ಚಂದಾಗೆ ಹೇಳು. ಗೊತ್ತಿಲ್ಲ ನಿನಗ? ಅಲ್ಲ ಬಿಡಾಡಿ, ಗೊತ್ತ ಮಾಡ್ಕೋಬೇಕು. ಇಂತಾವದು ಗೊತ್ತಿಲ್ಲ ಅಂತೇಳಿ ಮನ್ಯಾಗ ಕುಂತ್ರ ಹೊಕ್ಕಾರ ಗಂಡುಗಳು, ಇಂತಾವು ಗೊತ್ತ ಮಾಡ್ಕೋಬೇಕು. ಆಮೇಲೆ ಓಡೋಗಿಂದ ಏನ್ ಮಾಡ್ತೀನಿ ನೀನು? ಆ ಗಂಡ ಬಿಟ್ಟ ಓಡ್ ಹೋಗಿಂದ ಏನ್ ಮಾಡ್ತಿ? ಬಾಯ್ ಬಾಯ್ ಬಡ್ಕೊಂತ ಕುಂದ್ರದಕ್ಕತ್ ಏನು ಮಾಡಕ್ಕಾಗುದಿಲ್ಲ. ಇಲ್ಲಾಂದ್ರೆ ಯಾವಕಿನಾರ ತಂದ ಮನ್ಯಾಗ ಇಟ್ಕೊಂಡ್ರೆ ಏನ್ ಮಾಡ್ತಿ? ಅವಾಗೂ ಏನು ಮಾಡಕ್ಕಾಗುದಿಲ್ಲ. ತಂದ್ ಇಟ್ಕೊಂಡಾಕಿ ಕೂಡ ಹೊಂದಾಣಿಕೆ ಮಾಡ್ಕೊಂಡು ಇರ್ಬೇಕಾಕತ್ ನೋಡು. ಏನ ಓಡೋಕ್ಕನ ತಂದ್ ಇಟ್ಕೋತಾನ ಯಾವಕಿ ನೀವ ಏನ್ ಹೇಳಾಕತ್ತತಿ ಮುದುಕಿ? ಈಗ ಬಾಯ್ ಬಿಟ್ಕೊಂಡ್ ನಿಂತ್ರ ಏನಾತ? ಮೊದ್ಲ ಹದ್ ಬಸ್ನ್ಯಾಗ ಇಟ್ಕೋಬೇಕು ಗಂಡುಗಳ್ನ. ಹಾ, ಅವ್ರೆಲ್ಲಾ ಮುಗಿಸಿಂದ ಬಾಯ್ ಬಡ್ಕೊಂತ ನಿಂತ್ರ ಏನ್ ಮಾಡೋದೈತಿ? ಹಾ, ಈಗ ಬಾಯ್ ತಕೊಂಡ್ ನಿಂತಿ ನೀನು, ಏನ್ ಮಾಡೋದೈತಿ ಹೇಳ. ಬೇ ಅಮ್ಮ, ಏನನ್ನು ಚಂದಾಗಿ ಹೇಳ್ಬೇ, ಏನ್ ಮಾಡಿದ್ ನನ್ ಗಂಡ? ನೀ ಏನ್ ಹೇಳಾಕತ್ತಿ ತಿಳಿವಲ್ ನನಗ, ಚಂದಾಗಿ ಹೇಳೊಂದಿಟ. ಹ್ಮ್ ಹ್ಮ್ ಹೇಳ್ತನ್ ತಡಿ. ಅದೇನಂದ್ರ ನಾನು ಆಗಲೇ ನೋಡಿನಿ, ಅಲ್ಲಿ ಯಾವಕಿ ಕೂಡ ಮಾತಾಡ್ಕೊಂತ ನಿಂತಿದ್ದ ನಿನ್ ಗಂಡ. ಹ್ಮ್, ಆಕಿ ನಮ್ಮ ಊರಾಕ ಎಲ್ ಬಿಡು, ಆಕಿ ಬ್ಯಾರೇನ ಇದ್ಲಕಿ. ಬಾಳತನ ನಿಂತಿದ್ದಕ್ಕೆ ಕೂಡ ಮಾತಾಡ್ಕೊಂತ ಹಲ್ಕಿಸ್ಕೊಂತ ಇನ್ನೇನ ಮಾತಾಡಕತ್ತಿದ್ರವ ಇಬ್ರು. ನನಗವ್ರು ಗುನುಗುನು ಮಾತಾಡತಿದ್ರಲ್ಲ, ಅದಕ್ಕೆ ಕೇಳಲಿಲ್ಲ ನನಗ. ಇಲ್ಲ ಅಂದ್ರೆ ಕೇಳಿಸ್ಕೊಳಕ್ಕೆ ನಾನು ಕೇಳ್ತಿತ್ ನನಗ ಅವ್ರು ಮಾತಾಡೋದಿಲ್ಲ. ಅವ್ರು ಅಗದಿ ಹಗುರ್ಕ ಗುನುಗುನು ಮಾತಾಡತಿದ್ರವ, ಹಂಗಾಗಿ ಏನು ಕೇಳಿಲ್ಲ ನನಗ. ನಾನು ದೂರ ನಿಂತ್ಕೊಂಡ ನೋಡಿನಿ.
ನಾನು ನಿಂತ ನಿಂತ್ನಿ ನಿಂತ ನಿಂತ್ನಿ, ಅವರು ಏನ್ ಮಾತು ಮುಗಿಲಿಲ್ ಬಿಡು. ಬಾಳೊತ್ತನ ಮಾತಾಡಿರೋ ಕಿಸ್ಕೊಂತ ಹಂಗ ಹಲ್ಲ. ಆಕೆ ನನ್ನ ಕೈ ಮಾಡಿ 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 ತೋರ್ಸಾತಿದ್ದ ಇವ, ಹ್ಞೂ ಹ್ಞೂ ಅಂತೇನೆ ಅನ್ನಕತ್ತಿದ್ದ ತಲೆ ಆಡಿಸ್ಕೊಂತ. ಆಮೇಲೆ ಇದ್ದಕ್ಕಿದ್ದಂಗ ಕರ್ಕೊಂಡು ಹೋದ್ವ ಹೊಲ ಕಡೆ. ಹೊಲದ ದಾರಿಗೆ ಕರ್ಕೊಂಡು ಹೋದಕಿನ ಏನಾಯ್ತನ ಮತ್ತೆ ನನಗೆ ಗೊತ್ತಿಲ್ಲ ಮತ್ತ. ಅಲ್ಲ, ನಿನ್ನ ಮುಂದೆ ಹೇಳಾಕತ್ತನ್ನೆ ಹಂಗ ಮತ್ತೆ ಹಿಂದಾಗಡೆ ನೋಡ್ದ ಮುದಿಕ್ ನೋಡಿರು ಹೇಳಿಲ್ಲ, ನನ್ನ ಬಾಳೆ ಕೆಟ್ಟ ಹೋತು ಅಂತೇಳಿ ನೀ ಅಳಬಾರ್ದಲ್ಲ, ಅದಕ್ಕಂತೇಳಿ ಹೇಳಾಕಂತ ಬನ್ಯಾನ. ನಿಮ್ಮ ಹೊಲ ಕಡೆನ ಕರ್ಕೊಂಡು ಹೋದ್ ನೋಡು, ಎದಕ್ಕೆ ಕರ್ಕೊಂಡು ಹೋದ ಏನ ಮತ್ತೆ ನನಗೆ ಗೊತ್ತಿಲ್ವಾ. ಅಲ್ಲೇ ಕರ್ಕೊಂಡು ಹೋದ. ನನಗೆ ಅನ್ನಿಸ್ತತಿ ಇಲ್ಲೇ ಊರಾಗಾದ್ರೆ ಯಾರು ನೋಡ್ತಾರಂತ ಹೇಳಿ ಅತ್ತಾಗ ಹೊಲ ಕಡೆನ ಮಾತಾಡಕ್ ಕರ್ಕೊಂಡು ಹೋಗಿರ್ಬೇಕವ. ಆಕಿ ನೋಡಾಕ್ ಚಂದ ಇದ್ಲೇ, ಹಾ ನಿನ್ಕಿಂತ ಚಂದ ಇದ್ಲು ಬಿಡು ಆಕಿ. ಮೀಡಿ ಗಿಡಿ ಏನೋ ಹಾಕೊಂಡಿದ್ಲು, ಅರ್ಬಿ ಅದು ಸೀರೆ ಏನು ಉಟ್ಕೊಂಡಿದ್ದಿಲ್ಲ, ಚಂದ ಇದ್ಲು. ಕೈಯಾಗ ಒಂದ್ ಬ್ಯಾಗ್ ಹಿಡ್ಕೊಂಡಿದ್ಲು. ಈಗಿಂದಲ್ಲ ಅನ್ಸ್ತದ, ಅವಾಗಿಂದನೂ ಇರ್ಬೇಕು ಒಂದ್ ಯಾವಾಗಿಂದನ ಗೊತ್ತಿಲ್ಲ ಮತ್ ನನಗ. ಚಂದ ಇದ್ಲು ನೋಡಾಕ. ಇವು ಆಕಿ ನೋಡಿದ್ಬಿಟ್ಲೆ ಏನ್ ಭಾರಿ ಖುಷಿಯಿಂದ ಮಾತಾಡಕತ್ತಿದ್ದ. ಹಲ್ಕಿಸ್ಕೊಂತ ನಡು ರೋಡ್ನ್ಯಾಗ ನಿಂತಿದ್ರು ಮಾತಾಡ್ಕೊಂತ. ನಾನು ನೋಡೇ ನೋಡಿ ಮುಗಿತಾವನ ಮುಗಿತಾವನ ಯಾರಿಕಿ ಅಂತೇಳಿ. ಅವರು ಏನ್ ಮಾತು ಮುಗಿಲಿಲ್ಲ. ಅತ್ತಾಗ ಹೊಲ ಕಡೆನ ಕರ್ಕೊಂಡು ಹೋದ್ ಮತ್ತ. ಅಲ್ಲ, ನಾನು ನಿಮ್ಮಿಬ್ಬರು ನಡಕ ಜಗಳ ಹಚ್ಬೇಕಂತೇನಿ ಹೇಳಾಕತ್ತಿಲ್ವಾ ಇದನ್ನಾಗವ ಮತ್ತ. ಹಾ ನಿನಗ್ ಒಳ್ಳೇದಾಗ್ಲಿ ಅಂತ ಹೇಳಾಕತ್ತನಿ. ಅಲ್ಲ, ಇಂಥ ನೋಡಿದ್ಮೇಲೆ ಸುಮ್ಮನೆ ಇರುದು ತಪ್ಪದು, ಹೇಳ್ಬೇಕು. ಹಾ ನೀನು ನಿನ್ ಬಾಳೆ ನೋಡ್ಕೋಬೇಕಲ್ ಮತ್ತ, ನಿನ್ ಗಂಡಗ್ ಬುದ್ಧಿ ಹೇಳ್ಬೇಕು ನೀನು. ಹಂಗ ಬಿಟ್ರೆ ನಾಳೆಕಿನ್ ಕರ್ಕೊಂಬಂದ್ ಮನ್ಯಾಗಿಟ್ರೆ ಏನ್ ಮಾಡ್ತೀನಿ ನೀನು? ವಯಸ್ಸಿಗೆ ಬಂದ್ ಮಗ ಅದಾನ, ಮಗಗ್ ಮದ್ವಿ ಮಾಡು ವಯಸ್ಸಿನ್ಯಾಗ. ಅಲ್ಲ, ನಿನ್ ಗಂಡ ಹಿಂಗ್ ಮಾಡಾಕತ್ತಾನಂದ್ರ ಏನೇವ ಇದು? ನೋಡುವ ಹೇಳುವಂತಿನ ಹೇಳೇನಾ ಮತ್ತ, ಏನ್ ಮಾಡ್ತೀಯ ನಿನಗ್ ಬಿಟ್ಟಿದ್ದದ, ನನಗೇನ್ ಗೊತ್ತಿಲ್ವಾ ಮತ್ತ. ಇಷ್ಟ್ ನೋಡಿದ್ನ್ಯಾ ನಾನು, ಅದಕ್ ಬಂದ್ ಹೇಳಿರಾತಂತೇಳಿ ಹೇಳಿನಿ. ಅಲ್ಲ, ಈ ಮುದಿ ಕರೆ ಹೇಳಾಕತ್ತತೆ ಸುಳ್ಳು ಹೇಳಾಕತ್ತೈತೆ ಏನೇವ ನಂಬಲೇ ಬ್ಯಾಡ. ಅಲ್ಲ, ನಂಬಾರ್ದ ಅನ್ನಾಕ ಈ ಮುದುಕಿಗೆ ಕಿವಿ ಕೇಳುದಿಲ್ಲ ಕರೆ, ಕಣ್ ಕಾಂತಾವಲ್ಲ ಚಂದಾಗೇನ ಕಾಂತಾವು. ಅವ್ರಿಬ್ರು ನಿಂತ್ಕೊಂಡ್ ಮಾತಾಡಿದ್ದು, ನಗುದು, ಹಲ್ಕಿಸಿದು, ಆಮೇಲೆ ಹೊಲ ಕಡೆ ಹೋಗಿದ್ದು ಎಲ್ಲ ಮುದುಕಿ ಕಣ್ಣಿಲೆ ನೋಡೈತಿ. ಹಂಗಾದ್ರ ಕರೆ ಏನ ನಡೆಸಾನ ನನ್ನ ಗಂಡ. ಹ್ಮ್ ಇದಕ್ಕ ಇರ್ಬೇಕದ ಯಾವೇಕೆ ಮಿಟಕ್ಲಾಡಿ ಬೆನ್ ಹತ್ಯಾಳ. ಅದಕ್ಕ ಆಗಲೇ ಮನಿಗ್ ಬಂದ್ಬಿಟ್ಲೆ ನನ್ನ ಮೇಲೆ ಹಂಗ ಗುರ್ರ ಅಂತೇಳಿ ಅಷ್ಟು ಸಿಟ್ಟಾಗಿದ್ದವ. ಮನಿಗ್ ಬಂದ್ಬಿಟ್ಲೆ ಚಲುನ ಮಾಡ್ತಿಲ್ಲ, ನಿನ್ನ ಮಕ ನೋಡಕ್ ಆಗುದಿಲ್ಲ ನನಗಂತೇಳಿ ಬಾಯಿ ಬಂದಂಗ ಬೇದ ನನ್ನ. ಹಾ ಯಾವೇಕೆ ಪಿಸಿರ್ ಬೆನ್ ಹತ್ಯಾಳ ಮತ್ತ ಅದಕ್ಕ ಅದಕ್ಕ ನನಗ ಹಂಗ ಮಾತಾಡಿ ಮನ್ಯಾಗ ಏನು ತಿನ್ಲಂಗ ಹೋದವ. ಎಷ್ಟು ದಿನದಿಂದ ನಡೆಸಾನ ಇದನ್ನ ಕಳ್ಳಾಟ. ಐತವಂಗ ಐತವಂಗ ಮಾರಿ ಹಬ್ಬ. ಆ ಮದ್ವಿಗ್ ವಯಸ್ಸಿಗೆ ಬಂದದ ಮಗ ಇದಾನ ಮನ್ಯಾಗ, ಅವನು ಬಿಟ್ಟ ತಾನ ಇನ್ನೊಬ್ಬಕಿನ ಕಟ್ಕೊ ಓಡಾಡಕತ್ತಾನು. ಯಾವೇಕದಾಳ ಮಿಟಕ್ಲಾಡಿ ಬಿಡಾಡಿ ಹಡಿ ಬಿಟ್ಟಿ ಎಲ್ಲಿಂದ ಜೋಡಗಳ ಮಾಡ್ತಾನ ಆಕಿನ ಆಕಿನ ಅವನ್ನ ಕೂಡ ಮಾಡ್ತಾನೆ. ಏನೇನ್ ನಡೆಸಾರ ಇವ್ರು? ಹಾ ಮಾಡ್ತಾನೆ ಮಾಡ್ತಾನೆ. ಆ ತಗೋರ್ಲೆ ನಾಗವನ ಬರ್ತಾನೆ ಮನ್ಯಾಗ ಹೊರ ಐತಿ, ಬರ್ತಾನಂತ ತಗೋವ. ನೋಡಿ ಏನ್ ಮಾಡ್ತೀಯ, ನಿನಗ್ ಬಿಟ್ಟಿದ್ದ ಹೇಳುವಂತ ಹೇಳೇನೆ ನಾನು. ನೀನು ಸಂಸಾರ ಸರಿ ಮಾಡ್ಕೊಂಡು ನಿನಗ್ ಬಿಟ್ಟಿದ್ವ. ಎಟ್ ಮಾಡ್ತೈತಿ ಸಹಾಯ ಅಟ್ ಮಾಡ್ತಾನೆ ನಾನು, ಉಳ್ದಿದ್ದು ನಿನಗ್ ಬಿಟ್ಟಿದ್ದು. ನೋಡಿ ಏನ್ ಮಾಡ್ತೀಯ ನಿನ್ ಗಂಡನ್. ಮಾಡ್ತಾನೆ ಮಾಡ್ತಾನ ನನ್ನ ಗಂಡನ್ ಏನ್ ಮಾಡ್ಬೇಕಲ್ಲ ನನಗ ಕುಡಿತದ. ಯಾ ಮಿಟಕ್ಲಾಡಿ ಹಿಂದ್ ಹೊಂಟಾನ ನಕ್ಕೊಂತ ಕಿಸ್ಕೊಂತ ನನ್ನ ಮಕ ನೋಡಿರ ಉರಿತೈತಂತ ಹಂಗ. ನನ್ನ ಮಕ ನೋಡಕ್ಕಾಗುದಿಲ್ಲಂತ ಆ ಮಿಟಕ್ಲಾಡಿ ಮಕ ನೋಡ್ತಿದ್ದಾನ ಮತ್ತೆ ಅದಕ್ಕ ಹಂಗಾಗಕತ್ತತಿ. ಎಣ್ಣೆ ಖಾಲಿ ಆಗೈತಿ, ಎಣ್ಣೆ ರೊಕ್ಕ ಕೊಡಂದ್ರ ನಾಟಕ ಮಾಡ್ಕೊಂತ ನನ್ನ ಬೇದ ಹೋದ. ಆ ಮಿಟಕ್ಲಾಡಿಗೆ ಏನೇನ್ ಕೊಡ್ಸಾನ? ಹೊಕ್ಕನಿಗ ಹೊಕ್ಕನಿ ಹೊಲ ಕಡೆ ಹೋಗ್ಯಾರಂತ ಈಗ ಹೊಕ್ಕನಿ, ಈಗ ಹೋದ ಹೋಗೆ ಮಾಡ್ತಾನವ್ರಿಬ್ರು. ಎಷ್ಟು ದಿನದಿಂದ ನಡಿಸಾನೋ ಏನಾಯ್ತೋ ಏನೇನ್ ಕತಿ ಐತೋ. ಹಾ ಅದಕ್ಕ ಅಂತ ನಾನು ಈಗೀಗ ಯಾಕ ನನ್ನ ಗಂಡ ನನ್ನಂತೆ ಚಂದಾಗಿ ಮಾತಾಡವಲ್ಲ. ಹಾ ಮಾತಾಡ್ಸಿರ್ ಸಾಕ ಗುರ್ರ ಅಂತೇಳಿ ಹಂಗ ನಾಯಿ ಮಾಡ್ದಂಗ ಮಾಡ್ತಾನೆ. ಹಾ ಸಿಟ್ಟು ಮಾಡ್ಕೊತಾನ, ಬೇದಾಡ್ತಾನ, ಹಂಗ ಮನ್ಯಾಗ ಇರುದಿಲ್ಲ ಯಾಕ ಅಂತೇಳಿ ಅನ್ಕೊಂಡ್ ನಾನು. ಆದ್ರೂ ಚಂದಾಗಿ ಯೋಚನೆ ಮಾಡ್ಲಿಲ್ಲ ನಾನು. ಈಗ ಗೊತ್ತಾತ ಯಾವಕ್ಕೆ ಪಿಸ್ರಿಯಿಂದ ಹೊಂಟಾನ್ ಮತ್ತ ಮನಿ ಊಟೆಲ್ ಸೇರ್ಬೇಕದ.
ಯಾವೇಕೆದಾಳ ಮಿಟಕ್ಲಾಡಿ ನೋಡ್ತನಕಿನ, ಹೆಂಗದಾಳ ನೋಡ್ತನಕಿನ, ನನಕ್ಕಿಂತ ಚಂದ ಇದ್ದಿದ್ದಾಳಲ್ಲ ಆಕೆ. ಹ್ಮ್ ಹ್ಮ್ ಇದನ್ನ ನಡ್ಸಣ ನೀವ ಕಳ್ಳಾಟ. ನನಗ ಅನ್ನಿಸ್ತತಿ ನಮ್ ಹೊಲ ತೋರ್ಸಾಕ ಕರ್ಕೊಂಡು ಹೋಗಿರ್ಬೇಕವ. ಹಾ, ಮೊದ್ಲ ಹೊಲ ತೋರಿಸ್ತಾನ, ಊರ್ ತೋರ್ಸಾನ, ಹೊಲ ತೋರಿಸ್ತಾನ, ಆಮೇಲೆ ಮನಿಗೆ ಕರ್ಕೊಂಡ್ ಬರ್ತಾನವ, ಇದ ನನ್ನ ಮನಿ ಅಂತೇಳಿ. ಹಾ, ನನಗೇನು ಬೆಲೆ ಈ ಮನ್ಯಾಗ? ಹಾ, ಯಾವೇಕಿನಾರ ತಂದಿಟ್ಕೊಂಡ್ರೆ ಏನ್ ಮಾಡುದ ಯವ್ವ? ಅಯ್ಯಯ್ಯೋ ಕರ್ಮ, ಎಂತ ಬಾಳೆ ಆತಯ್ಯವ ನಂದ. ಯಾವೇಕ್ ಮಿಟಕ್ಲಾಡಿ ಹಡಿ ಬಿಟ್ಟು ಪಿಸಿರ್ ಯಾವೇಕೆ ಅದಾಳ ನೋಡ್ತಾನ ತಡಿಯಕಿನ. ಹೊಕ್ಕನಿಗೆ ಹೊಲಕ ಹೊಕ್ಕನವ್ರಿಬ್ರಿಗೆ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.